ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಲಾಭರಹಿತ ಸಾರ್ವಜನಿಕ ಸಾಮಾಜಿಕ ಟ್ರಸ್ಟ್ ಆದ ಅಂತರರಾಷ್ಟ್ರೀಯ ಲಿಂಗಾಯತ ಯೂತ್ ಫೋರಂ ವತಿಯಿಂದ ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ಮೂರು ದಿನಗಳ ಕಾಲ ವೀರಶೈವ ಲಿಂಗಾಯತ ಗ್ಲೋಬಲ್ ಬಿಸಿನೆಸ್ 2025ನ್ನು ಜನವರಿ 17ರಿಂದ 19ರವರೆಗೆ ಆಯೋಜಿಸಲಾಗಿದೆ. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವೀರಶೈವ ಲಿಂಗಾಯತ ಗ್ಲೋಬಲ್ ಬಿಸಿನೆಸ್ ಸಂಚಾಲಕರು, ಈ ಸಮಾವೇಶವು ಎಲ್ಲ ವೀರಶೈವ ಲಿಂಗಾಯತ ಸಮುದಾಯದ ಉದ್ಯಮಿಗಳನ್ನು, ವೃತ್ತಿಪರರನ್ನು ಒಂದೇ ವೇದಿಕೆಗೆ ತರುವ ಮತ್ತು ಆರ್ಥಿಕ, ಕೈಗಾರಿಕೆ, ವ್ಯಾಪಾರ ಚಟುವಟಿಕೆಗಳನ್ನು ಉತ್ತಮಗೊಳಿಸುವ ಉದ್ದೇಶವನ್ನು ಹೊಂದಿದೆ ಎಂದು ತಿಳಿಸಿದರು.
ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರುವಂಥ ಒಂದು ಕಿರುಪರಿಚಯ ಮಾಡಿಕೊಡ್ತೀನಿ. ನನ್ನ ಎಡಭಾಗದಲ್ಲಿ ಕೂತಿರುವಂಥವ್ರು ಶ್ರೀಯುತ ಸಂತೋಷ್ ಕೆಂಚಾಂಬ, ಐಲೈಫಿನ
2025 ಜನವರಿ 17, 18, 19 ಮಹಾರಾಜ ಗ್ರೌಂಡ್ಸ್ನಲ್ಲಿ ಇಂಟರ್ನ್ಯಾಷನಲ್ ಲಿಂಗಾಯತ್ ಯೂತ್ ಫೋರಮಿನ ಮೂರನೇ ಗ್ಲೋಬಲ್ ಬಿಸ್ನೆಸ್ ಸಮಿಟ್ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಮಾವೇಶದಲ್ಲಿ ಸರಿಸುಮಾರು 300ಕ್ಕೂ ಹೆಚ್ಚು ಸ್ಟಾಲ್ಗಳು, 3 ದಿವಸ ಕಂಟಿನ್ಯೂಸ್ ಆಗಿ ವಿಚಾರ ಸಂಕಿರಣ ಕಾರ್ಯಕ್ರಮಗಳು ಹಾಗೂ 3 ದಿವಸ ಸಂಜೆಯೂ ಕೂಡ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತೆ. ಈ ಕಾರ್ಯಕ್ರಮಗಳಲ್ಲಿ ಅತಿ ಹೆಚ್ಚು ಒತ್ತು ನ್ಯಾನೋ, ಮೈಕ್ರೋ ಹಾಗೂ ಹೋಮ್ ಎಂಟರ್ಪ್ರೈಸಸ್, ಗುಡಿ ಕೈಗಾರಿಕೆ, ಸಣ್ಣ ಕೈಗಾರಿಕೆ ಹಾಗೂ ಗೃಹ ಕೈಗಾರಿಕೆಗೆ ಒತ್ತನ್ನು ಕೊಡಲಾಗುತ್ತೆ. ಈ ಒಂದು ಸಮಾವೇಶ ಈ ಸಣ್ಣ ಸಣ್ಣ ಉದ್ಯಮದಲ್ಲಿ ತೊಡಗಿರೋರಿಗೆ ಒಂದು ದೊಡ್ಡ ವೇದಿಕೆಯಾಗಿ ಹೊರಹೊಮ್ಮಲಿದೆ.
ಮಹಿಳೆಯರಿಗೆ ವಿಶೇಷವಾಗಿ ಏನಾದ್ರು?
ಮಹಿಳೆಯರಿಗೂ ಕೂಡ ಈ ಗೃಹ ಕೈಗಾರಿಕೆ ಅಂತ ಏನು ಹೇಳಿದೆ, ಅದು ವಿಶೇಷವಾಗಿ ಮಹಿಳೆಯರಿಗೇನೆ. ಮಹಿಳೆಯರಿಗೆ ಒಂದು ವಿಶೇಷವಾದ ಒತ್ತನ್ನು ಕೊಟ್ಟು ಎಲ್ಲ ಕಾರ್ಯಕ್ರಮದ ಸ್ವರೂಪವೂ ಕೂಡ ಈ ಒಂದು ಏನು ನಾವು ವಿಚಾರವನ್ನ ಹೇಳಿದ್ವಿ, ಈ ವಿಚಾರವನ್ನ ದಿಕ್ಸೂಚಿಯಾಗಿ ಇಟ್ಕೊಂಡು ನಾವು ಕಾರ್ಯಕ್ರಮದ ಸ್ವರೂಪವನ್ನ ತಯಾರಿ ಮಾಡ್ತಾ ಇದ್ದೀವಿ.
ಒಟ್ಟು ಎಷ್ಟು ಸ್ಟಾಲ್?
ಸರಿಸುಮಾರು 300 ಸ್ಟಾಲ್ಗಳಿರ್ತವೆ. 300 ಸ್ಟಾಲ್.
ಉಚಿತವಾಗಿರ್ತದ ಸರ್ ಎಲ್ಲ?
ಉಚಿತವಾಗಿ ಕೆಲವು ಸ್ಟಾಲ್ಗಳಿರ್ತವೆ, ಅದು ಒಂದು 10% ಅಷ್ಟು ಸ್ಟಾಲ್ಗಳು ಉಚಿತವಾಗಿರ್ತವೆ. ಸ್ವಾಮಿಗಳು ಇನಾಗ್ರಲ್ಗೆ ನಮ್ಮ JSS ಗುರುಗಳು ಬರ್ತಾರೆ. ಅವರು ಆ್ಯಕ್ಚುಲಿ ಓಪನಿಂಗು ಮತ್ತೆ ಇವನ್ ನಮ್ಮ ಸಮಾರಂಭಕ್ಕೂ ನಾನು ಇರ್ತೀನಿ ಅಂತ ಒಂದು ನನ್ನ ಆಶೀರ್ವಾದ ಇದೆ ಹಾಗೂ ನಾನು ಇರ್ತೀನಿ ಅಂತ ಹೇಳಿದ್ದಾರೆ.
ತಾಲೂಕು ಮತ್ತು ಗ್ರಾಮಾಂತರ ಪ್ರದೇಶ ಮಟ್ಟದಲ್ಲಿ ಇರ್ತಕ್ಕಂಥ ಕೈಗಾರಿಕೆ, ಗುಡಿ ಕೈಗಾರಿಕೆ ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು.
ಅತಿ ಹೆಚ್ಚು ಆದ್ಯತೆ. ಅದಕ್ಕೋಸ್ಕರನೇ ನಾವು ಮೈಸೂರಿನಲ್ಲಿ ಗುಡಿ ಕೈಗಾರಿಕೆ ಹಾಗೂ ಚಿಕ್ಕ ಕೈಗಾರಿಕೆಯ ಇದು ವಿಚಾರದಲ್ಲಿ ಒತ್ತನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಆಯೋಜಿಸ್ತಿದ್ದೀವಿ. ಯಾಕೆಂದ್ರೆ ಮೈಸೂರು ಗುಡಿ ಕೈಗಾರಿಕೆಗೆ ಇವತ್ತಲ್ಲ, ತಲಾಂತರ ನೂರಾರು ವರ್ಷದಿಂದ ಹಿಂದೆಯೂ ಕೂಡ ಗುಡಿ ಕೈಗಾರಿಕೆಯ ಬೀಡು ಮೈಸೂರು. ಹಾಗಾಗಿ ಇದನ್ನ ಮತ್ತೆ ಪುನರುತ್ಥಾನ ಮಾಡಿ ಇಡೀ ಪ್ರಪಂಚಕ್ಕೆ, ಯಾಕೆಂದ್ರೆ ಗ್ಲೋಬಲ್ ಬಿಸ್ನೆಸ್ ಸಮಿಟ್ ನಮ್ಮ ಮೈಸೂರು, ಸಾರಿ, ನಮ್ಮ ಬೆಂಗಳೂರು, US, UK ಅನೇಕ ಕಡೆ ಮೆಂಬರ್ಗಳಿದ್ದಾರೆ. ಅವರೆಲ್ಲರಿಗೂ ಪರಿಚಯಿಸುವ ನಿಟ್ಟಿನಲ್ಲಿ ಇದಕ್ಕೆ ವಿಶೇಷವಾದ ಒತ್ತನ್ನು ಕೊಡ್ತಾ ಇದ್ದೀವಿ. ಮೈಸೂರು ಜನಕ್ಕೆ ನನ್ನ ವಿಶೇಷವಾದ ಪ್ರಾರ್ಥನೆ, ಅದರಲ್ಲೂ ಯಾರು ಸ್ವಾಭಿಮಾನದ ಬದುಕನ್ನ ಕಟ್ಕೊಂಡಿದ್ದೀರಾ, ಯಾರು ಸ್ವಾವಲಂಬಿಗಳಾಗಬೇಕು ಅನ್ನೋ ಒಂದು ಆಸೆ ಇದೆ, ಅವರೆಲ್ಲರಿಗೂ ಇದೊಂದು ವಿಶೇಷವಾದ ಅವಕಾಶ. ಹಳ್ಳಿ ಹಳ್ಳಿಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮದ ಲಾಭವನ್ನು ಪಡಿಬೇಕು. ಏನು ನಮ್ಮ ಸಮಾಜ ಬಾಂಧವರು ಯಾವ್ಯಾವ ವೃತ್ತಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಂತ ತಮಗೂ ಕೂಡ ಪರಿಚಯವಾಗುತ್ತೆ. ಅದರಿಂದ ಪ್ರೇರಣೆಗೊಂಡು ತಾವು ಕೂಡ ತಮ್ಮ ಜೀವನವನ್ನ ಒಂದು ರೂಪುಗೊಳಿಸುವಂತ ಒಂದು ಅವಕಾಶ ಈ ಒಂದು ವೇದಿಕೆ ಆಗಿರುತ್ತೆ. ಹಾಗಾಗಿ ಮೈಸೂರಿನ ಏನು ಗುಂಡ್ಲುಪೇಟೆ ಇರ್ಬೋದು, ಕೊಳ್ಳೇಗಾಲ ಇರ್ಬೋದು, ಚಾಮರಾಜನಗರ ಇರ್ಬೋದು, ಮಳವಳ್ಳಿ ಇರ್ಬೋದು, ಚಿಕ್ಕ ಚಿಕ್ಕ ಊರು ಪಿರಿಯಾಪಟ್ಟಣ ಇರ್ಬೋದು, ಎಲ್ಲ ಜನರು ಚಿಕ್ಕ ಚಿಕ್ಕ ಊರಿನಲ್ಲೂ ಕೂಡ ಎಲ್ಲರೂ ಕೂಡ, ಅದರಲ್ಲೂ ಯುವಕರು ಹಾಗೂ ಮಹಿಳೆಯರು ತಾವೆಲ್ಲರೂ ಈ ಒಂದು ಕಾರ್ಯಕ್ರಮವನ್ನ ಪ್ರಯೋಜನವನ್ನ ಪಡಿಬೇಕು. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಇದರಲ್ಲಿ ತಮ್ಮ ಜೀವನವನ್ನ ಹೇಗೆ ರೂಪಿಸ್ಕೊಬೋದು, ಆರ್ಥಿಕ ಸದೃಢತೆಯನ್ನ ಹೇಗೆ ತಂದ್ಕೊಂಬೋದು ಅನ್ನೋದನ್ನ ಈ ಒಂದು ವೇದಿಕೆಯ ಮೂಲಕ ತಮಗೆ ತಿಳಿಯುತ್ತೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಪಡ್ಕೊಳ್ಳಿ ಹಾಗೂ ತಮಗೂ ಕೂಡ ತಮ್ಮ ಜೀವನ ಇನ್ನೂ ಆರ್ಥಿಕ ಸದೃಢತೆಯಲ್ಲಿ ಒಂದು ಹಾದಿ ಆಗುತ್ತೆ ಈ ಕಾರ್ಯಕ್ರಮ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸಂಪರ್ಕ
ನನ್ನ ಹೆಸರು ಸಂತೋಷ್ ಕೆಂಚಾಂಬ, ಈ ಏನು ಗ್ಲೋಬಲ್ ಸಮಿಟಿನ ಚೀಫ್ ಕೋಆರ್ಡಿನೇಟರ್.
ಸಂಪರ್ಕಿಸಬೇಕಾದ್ರೆ ಸರ್.
ಸಂಪರ್ಕಿಸಬೇಕಾದ್ರೆ ಒಂದು ನಂಬರನ್ನ ಕೊಡ್ತೀವಿ. ಒಂದು ನಿಮಿಷ, ಇಲ್ಲಿ ನಮ್ಮ ಒಂದು ಆಫೀಸು ಕೂಡ ಮಾಡಿದೀವಿ. ಆಫೀಸು ಹೇಳಿ, ನೀವು ಹೇಳಿ ಹೇಳಿ ಹೇಳಿ.
ಸರಸ್ವತಿಪುರಂ ಕಾಮಾಕ್ಷಿ ಹಾಸ್ಪಿಟಲ್.
ಮೈಸೂರಿನ ಕಾಮಾಕ್ಷಿ ಹಾಸ್ಪಿಟಲ್ ರಸ್ತೆಯಲ್ಲಿರ್ತಕ್ಕಂಥ ಅರಮನೆ ಕೆಫೆ ಹಿಂಭಾಗದ ಒಂದು ಮನೆಯನ್ನು ಸಂಪೂರ್ಣವಾಗಿ ಕಾನ್ಕ್ಲೇವ್ಗೆ ಅಂತೇಳಿ ನಾವು ಆಫೀಸ್ ಮಾಡ್ಕೊಂಡಿದ್ದೀವಿ, ಕಚೇರಿ ಮಾಡ್ಕೊಂಡಿದ್ದೀವಿ. ಇದನ್ನು ಸಂಪರ್ಕ ಮಾಡಲಿಕ್ಕೆ ನೀವು ರೌಂಡ್ the clock ಯಾವಾಗಲೂ ಕೂಡ ಕಾನ್ಕ್ಲೇವ್ ಮುಗಿಯೋ ತನಕ ನಮ್ಮ ಈ ಸಂಖ್ಯೆಯಲ್ಲಿ ನಾವು ನಿಮಗೆ ಸಂಪರ್ಕದಲ್ಲಿ ಸಿಗ್ತೀವಿ. ಸಂಪರ್ಕ ಸಂಖ್ಯೆ 9035385672. ಮತ್ತೊಮ್ಮೆ ಹೇಳ್ತೀನಿ, 9035385672.
ಇನ್ನೊಂದು ವಿಚಾರ ತಮ್ಮ ಮೂಲಕ.